ನಂಜದೇವನಪುರದಲ್ಲಿ ಹುಲಿ ಪ್ರತ್ಯಕ್ಷ ವಿಚಾರ ಕೂಂಬಿಂಗ್ ನಡೆಸಲು ನುರಿತ ವೈದ್ಯರ ಕೊರತೆ ಎದ್ದು ಕಾಣುತ್ತಿದೆ ಎಂದು ಮಾಧ್ಯಮದ ಪ್ರಶ್ನೆಗೆ ಪ್ರತಿಕ್ರಿಯಿಸಿ, ಪಶುವೈದ್ಯರ ಸಮಸ್ಯೆ ಎಂದು ಅರಣ್ಯಾಧಿಕಾರಿಗಳು ನಮ್ಮ ಗಮನಕ್ಕೆ ತಂದಿಲ್ಲ. ಸಮಸ್ಯೆ ಇದ್ದರೆ ವೈದ್ಯರನ್ನು ಕಳುಹಿಸುತ್ತೇನೆ. ನಗರದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಸಚಿವ ಕೆ ವೆಂಕಟೇಶ್ ಮಾತನಾಡಿದರು. ಜಿಲ್ಲೆಯಲ್ಲಿ ಹುಲಿಗಳ ದಾಳಿ ಹಾಗೂ ಪ್ರತ್ಯಕ್ಷ ಕುರಿತು ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಮಾಹಿತಿ ಪಡೆದುಕೊಳ್ಳುತ್ತೇವೆ. ರೈತರಿಗೆ ರಕ್ಷಣೆ ಕೊಡುವುದು ನಮ್ಮ ಸರ್ಕಾರದ ಜವಾಬ್ದಾರಿ. ರೈತರಿಗೆ ರಕ್ಷಣೆ ನೀಡುವುದು ಮೊದಲ ಆದ್ಯತೆಯಾಗಿದೆ. ಕಾಡಂಚಿನ ಗ್ರಾಮಗಳಲ್ಲಿ ಪ್ರತ್ಯಕ್ಷವಾಗಿರುವ ಹುಲಿಗಳನ್ನು ಸೆರೆ ಹಿಡಿಯಲು ಸಲಹೆ ನೀಡುತ್ತೇನೆ. ಹುಲಿ ದಾಳಿ ಕುರಿತು ಜಿಲ್ಲಾಧಿಕಾರಿ ಅವರಿಂದ ಮಾಹಿತಿ ಪಡೆದುಕೊಂಡಿದ್ದೇನೆ. ಸಭೆ ನಡೆಸಿ ಹುಲಿ ಸೆರೆಗೆ ಸಲಹೆ ಸೂಚನೆ ನೀಡುತ್ತೇನೆಂದು ಪ್ರತಿಕ್ರಿಯಿಸಿದರು.
ಆತಂಕ ಮನೆ ಮಾಡಿದೆ. ಬಟ್ ಕೂಂಬಿಂಗ್ ಮಾಡೋಕ್ಕೆ ನುರಿತ ಪಶು ವೈದ್ಯರ ಸಮಸ್ಯೆ ಇದೆ.
ಪಶುವೈದ್ಯರ ಸಮಸ್ಯೆ ಅಂತ ನನಗೇನು ಹೇಳಿಲ್ಲ ಫಾರೆಸ್ಟ್. ಸಮಸ್ಯೆ ಇದ್ದರೆ ಪಶುವೈದ್ಯರು ಕೊಡ್ತೀವಿ, ನಮಗೇನು ತೊಂದರೆ ಇಲ್ಲ. ಏನು ಈ 5 ಹುಲಿಗಳು ಮತ್ತು ಇಲ್ಲಿ ಆಗಾಗ ಹುಲಿಗಳು ಕಾಣಿಸ್ಕೊಳ್ತಾ ಇದೆ, ಅದ್ರ ಬಗ್ಗೆನೇ ಮೀಟಿಂಗ್ ಮಾಡೋಕ್ಕೆ ನಾನು ಬಂದಿದ್ದೀನಿ. ನಮ್ಮ ಅಧಿಕಾರಿಗಳನ್ನ ಕರೆದಿದ್ದೀನಿ. ಅದರಿಂದ ಅವ್ರು ಏನು ಹೇಳ್ತಾರೆ ಕೇಳ್ತೀನಿ. ಆ ಪ್ರಾಬ್ಲಮ್ ಏನಿದೆ ಏನು ಅಂತ. ರೈತರ ರಕ್ಷಣೆ ಕೊಡ್ತಕ್ಕಂಥದ್ದು ನಮ್ಮ ಸರ್ಕಾರದ ಜವಾಬ್ದಾರಿ. ಅದರಿಂದ ರೈತರ ರಕ್ಷಣೆ ಕೊಡ್ತಕ್ಕಂಥದ್ದು ನಮ್ಮ ಮೊದಲನೇ ಆದ್ಯತೆ. ಅದಕ್ಕೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಏನು ಹೇಳ್ತಾರೆ ಕೇಳಿ ಅದಕ್ಕೆ ಕ್ರಮ ತಗೊಳ್ತಕ್ಕಂಥ ವ್ಯವಸ್ಥೆ.
ಅರಣ್ಯಾಧಿಕಾರಿಗಳು ಹುಲಿಗಳನ್ನ ಕಾಡಿಗಟ್ಟೋಕೆ ಮುಂದಾಗ್ತಾ ಇದ್ದಾರೆ, ಆದರೆ ಕೂಂಬಿಂಗ್ ಮಾಡಬೇಕು, ಕ್ಯಾಪ್ಚರ್ ಮಾಡಬೇಕು ಅಂತ ಗ್ರಾಮಸ್ಥರ ವಾದ.
ಇಲ್ಲ, ನೋಡೋಣ, ಅವ್ರ ಅಭಿಪ್ರಾಯ ಏನು ಅಂತ ಕೇಳ್ತೀನಿ ನಾನು. ನಾನೇನು ಫಾರೆಸ್ಟ್ ಆಫೀಸರ್ ಅಲ್ಲ, ಏನಲ್ಲ. ಅವ್ರ ಅಭಿಪ್ರಾಯಗಳೇನಿದೆ, ಏನು ಕಾರಣಗಳು, ಯಾವ ರೀತಿ ಮಾಡಬೇಕು, ನಮ್ಮದು ಏನಾದ್ರು ಸಲಹೆ ಇದ್ದರೆ ಅವ್ರಿಗೆ ಕೊಡ್ತೀವಿ.
ಸರ್, ತಮಗೆ ಪ್ರೈಮರಿ ಇನ್ಫಾರ್ಮೇಷನ್ ಬಂದಿದೆಯಾ ಸರ್ ಅರಣ್ಯಾಧಿಕಾರಿಗಳಿಂದ?
ಇಲ್ಲ, ನಾನು ಮತ್ತೆ ನಮ್ಮ DC ಅವ್ರ ಹತ್ರ ಮಾತಾಡಿದ್ದೀನಿ, ವಿಚಾರನ ತಿಳ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಅವ್ರ ಮೀಟಿಂಗ್ ಕರೆದಿದ್ದೀವಿ ಅಂತ. ಏನೇನು ಹೇಳ್ತಾರೆ ಕೇಳಿ, ಏನೇನು ಕ್ರಮ ಮಾಡಬೇಕು ಅವ್ರು ಸೂಚನೆ ಕೊಡ್ಬೇಕು, ಏನು ಮಾಡೋಣ.
DK Shivakumar ಡೆಲ್ಲಿಗೆ ಹೋಗ್ತಾ ಇದ್ದಾರೆ.
ಈಗ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ.